ಫುಡ್ ಕೋರ್ಟ್ ಹಮ್ಮಿಕೊಂಡಿದ್ದೀವಿ. ಫುಡ್ ಕೋರ್ಟ್ ಒಂದೇ ಅಲ್ಲ, ನಾನು ಅಧ್ಯಕ್ಷ ಆದ್ಮೇಲೆ ಶ್ರೀನಿವಾಸದಲ್ಲಿ ಒಂದು ಮಾರ್ಗಸೂಚನೆ ಮಾಡಿದೆ. ಕಾರಣ ಇಷ್ಟೇ, ಖಾತಾಸ್ದಲ್ಲಿ ಸಿಕ್ಕಾಪಟ್ಟೆ ಆಂದೋಲನ ಆಗ್ತಾ ಇದೆ, ಅದು ಇದು ಅಂತ ಹೇಳ್ತಾ ಇದೆ. ನಾವಾಗಿ 9-10 ತಿಂಗಳು ಆಗ್ತಾ ಬರ್ತಾ ಇದೆ. ಇದುವರೆಗೂ ನನ್ನ ಟರ್ಮಲ್ಲಿ 2600 ಚಿಲ್ಲರೆ ಖಾತಾಗಳು ನಾವು ಇಶ್ಯೂ ಮಾಡಿದ್ದೀವಿ. ಶ್ರೀನಿವಾಸಪುರದಲ್ಲಿ ಮೊತ್ತಕ್ಕೆ ಇರೋದೇ ಸುಮಾರು ಅಂದ್ರೆ 6,000ರಿಂದ 7,000 ಮನೆ ಆದ್ರೆ 2,000 ಚಿಲ್ಲರೆ, 2600 ಚಿಲ್ಲರೆ ನಾವು ಖಾತಾ ಇಶ್ಯೂ ಮಾಡಿದೀವಿ, ಖಾತಾ ಆಂದೋಲನ ಮಾಡಿದೀವಿ. ಜನರ ಸಮಸ್ಯೆ ಏನಿದ್ರೆ ಡೈರೆಕ್ಟ್ ಆಗಿ ಮುನ್ಸಿಪಲ್ ಆಫೀಸ್ ಹತ್ರ ಬಂದು ಮಾತಾಡಿ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಡು ಕೆಲಸ. ನಿನ್ನಿಂದಲೂ ಅಷ್ಟೇ ಸಿಕ್ತು. ಅದ್ರ ಪ್ರಕಾರ ಕ್ಯಾಂಪ್ಸ್ ಮಾಡಿ, ವಾರ್ಡ್ ವಾರ್ಡ್ ಕ್ಯಾಂಪ್ಸ್ ಮಾಡಿದಾಗ ಜನರಿಗೆ ಏನೆಲ್ಲ ಇತ್ತು ಅಲ್ಲಿಂದ ಮಾಹಿತಿ ತಗೊಂಡು ಅವ್ರಿಗಲ್ಲೇ ಖಾತಾಗಳಾಗ್ಬೋದು, ಇನ್ನೊಂದು ಮತ್ತೊಂದು. ತುಂಬಾ ವೇಗವಾಗಿ 6 ತಿಂಗಳಲ್ಲಿ 7 ತಿಂಗಳಲ್ಲಿ ನನ್ನ ಪೀರಿಯಡ್ ಆಗಿ ಒಂದ್ 2 ತಿಂಗಳು ಏನಿದು ಮತ್ತೆ ಒಂದ್ 6 ತಿಂಗಳಲ್ಲಿ 2600 ಖಾತಾಗಳು ನಾವು ಬಿಡುಗಡೆ ಮಾಡಿದ್ವಿ ಶ್ರೀನಿವಾಸಪುರದಲ್ಲಿ. ಇದಕ್ಕೆ ಮುಂಚೆ ಯಾವ್ಯಾವ ಟರ್ಮಲ್ಲಿ ಏನೇನ್ ಆಗಿತ್ತು ಅನ್ನೋದು ಮಾಹಿತಿ ಇರುತ್ತೆ. 2.5 ವರ್ಷ, ಹಿಂದಿನ 2.5 ವರ್ಷದಲ್ಲಿ ಏನಾಗಿತ್ತು, ಆ ಹಿಂದಿನ 5 ವರ್ಷದಲ್ಲಿ ಏನಾಗಿತ್ತು ಅಂತ ಮಾಹಿತಿ ನಮ್ಗೆ ಸಿಗುತ್ತೆ. ಈಗ ಆಗಿರೋ 6, ನಾನು ಆದ್ಮೇಲೆ ಒಂದು ವರ್ಷದಲ್ಲಿ ಏನು ಖಾತಾ ಇಶ್ಯೂ ಮಾಡಿದೀವಿ, ಏನೇನು ಸಮಸ್ಯೆ ಇತ್ಯರ್ಥ ಮಾಡಿದ್ವಿ ಅನ್ನೋದು ನಿಮ್ಗೆ ಮಾಹಿತಿ ಇದೆ. ನಾನು ಹೆಗ್ಗಳಿಕೆಯಿಂದ ಹೇಳಬಲ್ಲೆ, 6-7 ತಿಂಗಳಲ್ಲಿ ನಾವು 2600 ಖಾತಾ ಇಶ್ಯೂ ಮಾಡಿದೀವಿ. ಇದು ಶ್ರೀನಿವಾಸಪುರ ಹಿಸ್ಟ್ರಿಯಲ್ಲಿ ಯಾರು ಮಾಡಿಲ್ಲ, ಇದಾಗಿದೆ. ಅದು 100% ನಮ್ಮ ಅಧಿಕಾರಿಗಳಿಗೆ, ನಮ್ಮ ಚೀಫ್ ಆಫೀಸರ್ ಅವ್ರಿಗೆ ನನ್ನ ಅಭಿನಂದನೆಗಳು. ಅದನ್ನ ಬಿಟ್ಟ ಮೇಜರ್ ಥಿಂಗ್ ಶ್ರೀನಿವಾಸಪುರ ಡೆವಲಪ್ಮೆಂಟ್ಗೆ 15 ಕೋಟಿ ಹಣಕಾಸು ಬಿಡುಗಡೆ ಆಗ್ಬೇಕು ಅಂತ 2018ರಲ್ಲಿ ಶ್ರೀನಿವಾಸಪುರಕ್ಕೆ ಸ್ಪೆಷಲ್ ಗ್ರಾಂಟ್ ಗ್ರಾಂಟ್ ಆಗಿತ್ತು. ಕಾರಣಾಂತರಗಳಿಂದ ಅದು ಬರೋದು ಹೋಗೋದು ಬರೋದು ಹೋಗೋದು ಹಿಂಗೆ ಆಗ್ತಾ ಇತ್ತು. ಈಗ ನಾನ್ ಟರ್ಮ್ ಆದ್ಮೇಲೆ ನಿನ್ನೆ ಅದನ್ನ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಕರೆದು, ಥರ್ಡ್ ಪಾರ್ಟಿ ಟೆಂಡರ್ ಕರೆದು, ಎಲ್ಲ ಬೀದಿಗಳು DPR estimates ಎಲ್ಲ ರೆಡಿ ಆಗಿದೆ. ದೇವರ ಆಶೀರ್ವಾದ ಇರುತ್ತೆ ಅನ್ಕೊಂಡಿದ್ದೀನಿ. ಇನ್ನೊಂದು 15-20 ದಿವಸದಲ್ಲಿ 15 ಕೋಟಿ ಟೆಂಡರ್ ಆಗುತ್ತೆ ಶ್ರೀನಿವಾಸಪುರದಲ್ಲಿ. ಶ್ರೀನಿವಾಸಪುರದ ಎಲ್ಲ ಮೂಲ ಸೌಕರ್ಯಗಳು ಏನೇನಿದೆ, ಚರಂಡಿ, ನಾಲ, ಎಲ್ಲೆಲ್ಲಿ ಏನು ತೊಂದರೆ ಇತ್ತು ಅದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಅದು ಮೇಜರ್ ಸ್ಟೆಪ್ ಆಗುತ್ತೆ. ಅದನ್ನ ಮಾಡ್ಲೇಬೇಕು ಅಂತ ಹೇಳಿ ಈ ಟೈಮ್ ನಾವು ಜನರಲ್ ಬಾಡಿ ಮೀಟಿಂಗ್ ಕರೆದಾಗ ಎಲ್ಲಾ ಕೌನ್ಸಿಲರ್ಗಳು ಸರ್ವಾನುಮತದಿಂದ 15 ಕೋಟಿ ಬರಬೇಕು, PWD ಹೋಗೋದ್ ಬೇಡ, ಬೇರೆ ಡಿಪಾರ್ಟ್ಮೆಂಟ್ ಹೋಗೋದ್ ಬೇಡ, ಮುನ್ಸಿಪಾಲಿಟಿ ಇಲ್ಲ ಆಗೋಂಗಿದ್ರೆ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡಿ ಕಳ್ಸಿಕೊಟ್ಟು ಇವತ್ತು ಅದಕ್ಕೆಲ್ಲ ನಮ್ಮ ಸದಸ್ಯರಿಗೂ ನಮ್ಮ ಅಧಿಕಾರಿಗಳು ನಾನು ರೆಡಿಯಾಗಿರ್ತೀನಿ. ಇವತ್ತು ಅವರ ಆ ಮೀಟಿಂಗ್ ಆದ್ಮೇಲೆ ನಾವೇನಾದ್ರು 15 ಕೋಟಿ ಥರ್ಡ್ ಪಾರ್ಟಿಗೆ ಟೆಂಡರ್ ಕರೆದ್ವಿ, ಥರ್ಡ್ ಪಾರ್ಟಿ ಬಂದು DPR ಮಾಡಿದ್ರೆ, ಎಸ್ಟಿಮೇಟ್ ಮಾಡಿದ್ರೆ ಟೆಂಡರ್ಗೆ ಅನುಮೋದನೆ DMA ಬರುತ್ತೆ, ಅದು ಆಗ್ ಬರುತ್ತೆ. ಶ್ರೀನಿವಾಸಪುರದಲ್ಲಿ ಬೋರ್ವೆಲ್ಸ್ ಆಗ್ಬೋದು, ರಸ್ತೆ ಆಗ್ಬೋದು, ನಾವು ಸುಮಾರು ಕಾಳಜಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ನಗರೋತ್ಥಾನದಲ್ಲಿ ಮೇಜರ್ ವರ್ಕ್ಸ್ ಕಂಪ್ಲೀಟ್ ಆಗ್ತಾ ಬಂದಿದೆ.
ಈಗ ನೋಡಿರ್ಬೋದು ನೀವು, ಸೊಳ್ಳೆ ಕಾಟ ಸಿಕ್ಕಾಪಟ್ಟೆ ಇತ್ತು ಏರಿಯಾಸ್ ಅಲ್ಲಿ, ಸ್ಲಮ್ಸ್ ಅಲ್ಲಿ. ಅಲ್ಲಿ ನಾಲೆ ಮೇಲೆ ಯಾವುದೇ ಕಾರಣಕ್ಕೂ ಓಪನ್ ಬಿಡಬಾರ್ದು ಚರಂಡಿಗಳು, ಅದನ್ನೆಲ್ಲ ಕವರ್ ಮಾಡಿ ಸೊಳ್ಳೆಗಳ ಹಾವಳಿ ಕಡಿಮೆ ಮಾಡ್ಬೇಕು ಅಂತ ಹೇಳಿ ಸುಮಾರು 25-30 ಲಕ್ಷ ಟೆಂಡರ್ ಕರೆದು ಎಲ್ಲ ನಾಲಾ ಕವರಿಂಗ್ ಸ್ಲ್ಯಾಬ್ಸ್ ಹಾಕಿ ಮುಚ್ತಾ ಇದೀವಿ. ಈ ಫುಡ್ ಕೋರ್ಟ್ ವಿಚಾರಕ್ಕೆ ಬಂದಾಗ ಬೇಜಾರಾಗಿ ನನ್ಗೆ ಇದ್ದಿದ್ದು ಒಂದೇ ಒಂದು, ಆ ಫುಟ್ಪಾತ್ ಮೇಲೆ ಎಲ್ಲ ಕೂತ್ಕೊಂಡು ಪಾನಿಪುರಿ ಆಗ್ಬೋದು, ಇಡ್ಲಿ ಆಗ್ಬೋದು, ಪಾಪ ಹಳ್ಳಿಗೆ ಹೋಗೋರು ಯಾರಾದ್ರೂ ಬಸ್ಸಿಂದ ಬಂದು ಇಮಿಡಿಯೇಟ್ ಬಸ್ ಅಂದ್ರೆ ಒಂದು ಅರ್ಧ ಕೆಜಿ ಧೂಳೆ ಅದ್ರ ಮೇಲೆ ಕೂತ್ಕೊಳ್ಳೋದು. ಹೈಜಿನಿಕ್ ಆಗಿರ್ಬೇಕು ಅನ್ನೋ ಉದ್ದೇಶದಿಂದ ಫುಡ್ ಕೋರ್ಟ್ ಪ್ರಸ್ತಾವನೆ ಕಟ್ಟಿದಾಗ DC ಅವರು ಅಪ್ರೂವ್ ಕೊಟ್ಟರು. ಬಟ್ ನಮ್ಮ ಹತ್ರ ಹಣ ತುಂಬಾ ಶಾರ್ಟೇಜ್ ಇತ್ತು. 8 ಲಕ್ಷದಲ್ಲಿ ಕಾಮಗಾರಿ ಮಾಡೋದಕ್ಕೆ ಆಗ್ಲಿಲ್ಲ, ಫ್ಲೋರಿಂಗ್ ಮಾಡಕ್ ಆಗಲ್ಲ. ಮತ್ತೆ ಇದು ಅರ್ಧದಲ್ಲಿ ನಿಂತೋಯ್ತೆ. ಇರೋ ಅಂಗಡಿಗವರು ಅವ್ರಿಗೆಲ್ಲ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ, ಅವ್ರಿಗೇನಾದ್ರು ಮಾಡಿ ಶೆಲ್ಟರ್ ಮಾಡ್ಕೊಡ್ಬೇಕು. ಶ್ರೀನಿವಾಸಪುರ ಜನತೆ ಎಲ್ಲಾದ್ರೂ ಹೋಗ್ಲಿ, ಚಿಂತಾಮಣಿಗೆ ಹೋಗ್ಲಿ, ಒಂದು ಆಜಾದ್ ಚೌಕ್ ಅಂತಿದೆ, ಬರೀ ಮಾಡ್ಕೊಂಡು ಅಲ್ಲೇ ಇರ್ತಾರೆ. ಬೇರೆ ಕೋಲಾರಲ್ಲಿ ಫುಡ್ ಕೋರ್ಟ್ ಆಗ್ತಾ ಇದೆ, ಶ್ರೀನಿವಾಸಪುರದಲ್ಲಿ ಏನೂ ಇಲ್ದಂಗ ಆಗ್ತಾ ಇದೆ. ನಮ್ ಜನರಿಗೆ ಏನಾದ್ರು ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮುನ್ಸಿಪಲ್ ಗ್ರಾಂಟ್ ಅಲ್ಲಿ ನಮ್ಮ ಚೀಫ್ ಆಫೀಸರ್ ಅವ್ರ ಸರ್ಕಾರದಿಂದ ಬೇರೆ ಹಣ ಎಲ್ಲ ಕಲೆಕ್ಟ್ ಮಾಡಿ ಇದ್ ಮಾಡಾಗಿದೆ. ಈಗ ನನ್ನ ಉದ್ದೇಶ ಇಷ್ಟೇ, ಇಲ್ಲಿ ಯಾರೂನು ಅಂಗಡಿ ಕಟ್ಕೋಬಾರ್ದು, ಯಾರು ಈ ಜಾಗ ನಂದೇ ಅನ್ಕೋಬಾರ್ದು. ನಿಮಗೆ ಒಂದು ಅವಕಾಶ ಇದು. ಇಲ್ಲಿ ಅಂಗಡಿ ನೀವು ಅಲ್ಲೇನ್ ಪಾನಿಪುರಿ ಅಂಗಡಿ ಹೆಂಗೆ ಎತ್ಕೊಂಡ್ ಬಂದ್ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ನಿಮ್ ಅಂಗಡಿ ಎತ್ಕೊಂಡು ಹೋಗ್ತಾ ಇದ್ರೆ, ಹೆಂಗೆ ಟಿಫನ್ ಅಂಗಡಿ ನೀವು ತಗೊಂಬಂದ್ ಅಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ತಗೊಂಡ್ ಹೋಗ್ತಾ ಇದ್ರು, ಇದು ಅಷ್ಟೇ. ನೀವು ಯಾವುದೇ ಕಾರಣಕ್ಕೂ ಸೂಪರ್ ಸ್ಟ್ರಕ್ಚರ್ ಮಾಡೋದು, ಇದನ್ನ ಡ್ಯಾಮೇಜ್ ಮಾಡೋದು, ಇದನ್ನ ಮಾಡಕ್ ಹೋಗ್ಬೇಡ್ರಿ. ಇದು ನಿಮ್ಮ ಜನರೇಷನ್ ಆದ್ಮೇಲೆ ಇನ್ನ ಒಂದ್ ಎರಡು ಜನರೇಷನ್ ಇಲ್ಲಿ ನಡ್ಕೋಬೇಕು. ಇಂಥ ಜಾಗ ಪಾರ್ಕಿಂಗ್ ಗೆ ಒಳಗಡೆ ಬೇಕು ಅಂದ್ರೆ ನೀವು ಬಿಟ್ಕೋಬಹುದು ಗಾಡಿಗಳು, ಟ್ರಾಫಿಕ್ ದಟ್ಟ ಆಗದಂಗೆ ಒಳ್ಳೆ ಮರ ನೆರಳು ಇದೆ. ಉದ್ದಕ್ಕೂ ಎಲ್ಲ ಒಂದೇ ಶೆಲ್ಟರ್ ಕೆಳಗಡೆ ನಿಮ್ಗೆ ಪಾನಿಪುರಿ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ಫ್ರೂಟ್ ಸಿಗುತ್ತೆ, ಕಟ್ ಫ್ರೂಟ್ ಸಿಗುತ್ತೆ ಅನ್ನೋಂಗಾದ್ರೆ ನೀವೇ ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಬೇರೆ ಎಲ್ಲೋ ಹೋಗಿ ವ್ಯಾಪಾರ ಇವೆ, ಜನ ಇಲ್ಲೇ ಬರ್ಬೇಕು. ಒಬ್ಬ ನಿಂತಿದ್ದ ಅದನ್ನು ಟೇಸ್ಟ್ ಮಾಡೋ ಅಂತ ಬರ್ತಾನೆ. ಇದು ನಿಮ್ಗೆ ಸದಾ ಅವಕಾಶ. ಇದನ್ನ ಯಾರೂನು ಬಾಡಿಗೆ ಕೊಡ್ತೀವಿ, ಈ ಜಾಗ ನಾವ್ ಇಟ್ಕೊಂಡ್ಬಿಟ್ಟು ಇನ್ನೊಬ್ರು ಕೊಡ್ತೀವಿ ಇಂಥ ಮನಸ್ಥಿತಿ ಇರೋರು ಇಲ್ಲಿ ಬಂದೇ ಬೇಡಿ. ನೀವ್ ಯಾರಿಗೂ ನಯಾ ಪೈಸಾ ಕೊಟ್ಟಿಲ್ಲ, ನಾವು ಕೇಳೋದು ಇಲ್ಲ, ನಿಮ್ಗೆ ಅವಸರನೂ ಇಲ್ಲ. ಬೇಷರತ್ತಾಗಿ ನಿಮ್ಗೆ ಅಂಗಡಿಗಳು ಮುಖಾಂತರ ಇಲ್ಲಿ ನಾಲ್ಕೈದು ಸತಿ ನಾವು ಸರ್ವೆ ಮಾಡಿದೀವಿ. ಯಾರ್ಯಾರ ಅಂಗಡಿಗಳು ಇಟ್ಕೊಂಡಿದ್ದಾರೆ, ಯಾರ ಅಂಗಡಿಗಳು ಇಟ್ಕೊಂಡಿಲ್ಲ, ಎಲ್ಲಾ ಮಾಹಿತಿನೂ ಪುರಸಭೆಯಲ್ಲಿದೆ. ಒಬ್ಬರಲ್ಲ ಇಬ್ಬರಲ್ಲ, ನಾಲ್ಕ್ ನಾಲ್ಕು ಫೀಲ್ಡ್ ಆಫೀಸರ್ ಮಾಡಿದ್ದಾರೆ. ಮಾಡಿರೋದನ್ನ ನಿಮ್ಮ ಜೊತೆ ಮೂರ್ನಾಲ್ಕು ಸತಿ ನಾವು ಚರ್ಚೆ ಮಾಡಿದೀವಿ. ನನ್ನ ಆಫೀಸಲ್ಲಿ ನಿಮ್ಮನ್ನೆಲ್ಲ ಕರ್ಸಿ ಮಾತಾಡಿದೀನಿ. ನಿಜನಾ ಇಲ್ವಾ?
ನಿಜಾನೇ.
ನಿಮ್ಮ ಹೆಸರುಗಳೆಲ್ಲ ನಾವು ನಾಲ್ಕ್ ನಾಲ್ಕು ಸತಿ ಹೇಳಿದೀವಿ, ನೋಡಪ್ಪ ಇಂಥ ಇಂಥವ್ರು ಇದ್ದೀರಾ, ಇಂಥ ಪಾನಿಪುರಿ ಅಂಗಡಿ, ಇಂಥ ಫ್ರೂಟ್ಸ್ ಅಂಗಡಿ, ಇಂಥ ಟಿಫನ್ ಅಂಗಡಿ ಅಂತ. ಇದ್ರಲ್ಲಿ ಯಾರ್ದು ಬಿಟ್ಟೋಗಿಲ್ಲ ಅಂತ ಕಾಣುತ್ತೆ. ಯಾರ್ದಾದ್ರು ಆಗಿದ್ಯಾ ಹಂಗೆ?